ಇನ್ನು ರಾಜ್ಯದಲ್ಲಿ ಕೊರೋನಾ ಪ್ರಕರಣಗಳ ಸಂಖ್ಯೆ ಹೆಚ್ಚಳ ಆಗ್ತಾ ಇದೆ. ತನ್ನ ಕರಿಛಾಯೆಯನ್ನ ಮುಂದುವರಿಸ್ತಾ ಇದೆ ಕೊರೋನಾ. ನಾಳೆಯಿಂದಲೇ ಅಧಿಕೃತ ಹೆಲ್ತ್ ಬುಲೆಟಿನ್ ಕೂಡ ಬಿಡುಗಡೆಯಾಗ್ತದೆ. ಹೆಲ್ತ್ ಬುಲೆಟಿನ್ ಆಧರಿಸಿ ಆರೋಗ್ಯ ಇಲಾಖೆ ಕ್ರಮ ತೆಗೆದುಕೊಳ್ಳುತ್ತೆ. ಕೇಂದ್ರ ಆರೋಗ್ಯ ಇಲಾಖೆ ಜೊತೆಗೆ ರಾಜ್ಯ ಆರೋಗ್ಯ ಇಲಾಖೆ ಹೆಲ್ತ್ ಬುಲೆಟಿನ್ ಬಿಡುಗಡೆ ಮಾಡುತ್ತೆ. ಕಾ ಮಾಸ್ಕ್ ಕಡ್ಡಾಯ, ಲಾಕ್ಡೌನ್ ಎಲ್ಲವೂ ಕೂಡ ನಿರ್ಧಾರ ಆಗುತ್ತಾ? ಹಾಗಾದ್ರೆ ಜನದಟ್ಟಣೆ ನಿರ್ಬಂಧ ಜೊತೆಗೆ ಮಾಸ್ಕ್ ಕಡ್ಡಾಯ ಮಾಡಬೇಕಾ ಅನ್ನೋದ್ರ ಬಗ್ಗೆ ಚರ್ಚೆ ಆಗ್ತಾ ಇದೆ. ಇನ್ನು ಪಾಸಿಟಿವಿಟಿ ರೇಟ್ ನೋಡಿ ಮತ್ತೆ ಸಭೆಯನ್ನ ಟಿ ಎಸ್ ಸಿ ನಡೆಸುತ್ತೆ. ಕ್ರಮಗಳ ಬಗ್ಗೆ ಚರ್ಚೆ ನಡೆಸ್ತಾರೆ ತಾಂತ್ರಿಕ ಸಲಹಾ ಸಮಿತಿ. ತಾಂತ್ರಿಕ ಸಲಹಾ ಸಮಿತಿಯಿಂದ ಬಂದಂತಹ ಇನ್ಫಾರ್ಮೇಶನ್ ಮೇರೆಗೆ ಜನ ಫಾಲೋ ಮಾಡಲೇಬೇಕಾಗ್ತದೆ. ಪಾಸಿಟಿವಿಟಿ ರೇಟ್ ಕಡಿಮೆ ಇದ್ದರೆ ಎಲ್ಲ ನಾರ್ಮಲ್ ಅಂತಾನೆ ಅರ್ಥ. ಎಲ್ಲಾದರೂ ಜಾಸ್ತಿ ಆಗ್ತಾ ಇದ್ದರೆ ಬಹುಶಃ ಮತ್ತೆ ಲಾಕ್ಡೌನ್ ಆಗ್ಬೋದು, ಸೀಲ್ ಡೌನ್ ಆಗ್ಬೋದು, ಮತ್ತು ಹೋಮ್ ಕ್ವಾರಂಟೈನ್ ಆಗುವಂಥ ಸಾಧ್ಯತೆ ಇರ್ತದೆ. ಅದ್ರ ಜೊತೆಗೆ ವ್ಯಾಕ್ಸಿನ್ ಈ ಹಿಂದೆ ಏನು ಕೊಡ್ತಾ ಇದ್ರಲ್ಲ, ಕೋವಿಶೀಲ್ಡು, ಕೋವ್ಯಾಕ್ಸಿನ್, ಅದನ್ನೇ ಮತ್ತೆ ರಿಪೀಟ್ ಮಾಡ್ಬೋದಾ? ಯಾಕಂದರೆ ಕೋವ್ಯಾಕ್ಸಿನ್ನು ಮತ್ತು ಅದ್ರ ಜೊತೆಗೆ ಕೋವಿಶೀಲ್ಡು ಸಾಕಷ್ಟು ಪ್ರಭಾವವನ್ನು ಬೀರಿತ್ತು. ಸಾಕಷ್ಟು ಜನರು ಲಸಿಕೆಯನ್ನು ತೆಗೆದುಕೊಂಡಿದ್ರು. ಲಸಿಕೆ ತೆಗೆದುಕೊಂಡ ನಂತರ ಸಾಕಷ್ಟು ನಮಗೆ ಕೈ ಎತ್ತಕ್ಕಾಗಲ್ಲ, ಭಾಳ ಸಮಸ್ಯೆ ಆಗುತ್ತೆ, ಅಯ್ಯೋ ಯಾಕಾದರೂ ಲಸಿಕೆ ತಗೊಂಡು ಅಂತಲೂ ಸಾಕಷ್ಟು ಜನ ಹೇಳಿದ್ದಾರೆ. ಹಾಗಾಗಿ ಈ ಲಸಿಕೆ ತಗೊಳ್ಳೋದಕ್ಕಿಂತ ಮುಂಚೆನೇ ಎಷ್ಟೋ ಚೆನ್ನಾಗಿದ್ವು, ಈಗ ಕೆಲಸ ಮಾಡೋಕ್ಕಾಗಲ್ಲ, ಕೈ ಎತ್ತಕ್ಕಾಗಲ್ಲ ಅನ್ನುವಂತಹ ಅದೇ ಅದೆಷ್ಟೋ ಜನ ಕೂಡ ಹೇಳ್ತಾ ಇದ್ದಾರೆ. ಈಗ ಈಗ ಬಂದಿರುವಂತಹ ಈ ಹೊಸ ರೂಪಾಂತರಿಗೆ ಕೋವಿಶೀಲ್ಡು ಅಥವಾ ಕೋವ್ಯಾಕ್ಸಿನೇ ಮುಂದುವರಿಸ್ತಾರಾ ಅಥವಾ ಆರೋಗ್ಯ ಇಲಾಖೆ ಮತ್ತೆ ಯಾವುದಾದ್ರೂ ಹೊಸದಾಗಿ ಲಸಿಕೆಯನ್ನು ಕಂಡುಹಿಡಿಯುತ್ತಾ ಅನ್ನೋದು ಕೂಡ ಇಲ್ಲಿ ಬಹಳ ಬ ಮುಖ್ಯವಾದಂಥ ವಿಚಾರವೇ. ಅದ್ರ ಜೊತೆಗೆ ಮಾಸ್ಕ್ ಕಡ್ಡಾಯಗೊಳಿಸುವಂಥ ಸಾಧ್ಯತೆ ಇದೆ. ಇನ್ನು ಕರುನಾಡಿನ ಮೇಲೆ ಮತ್ತೆ ಕೊರೋನಾ ಕರಿನೆರಳು ಆವರಿಸ್ತಾ ಇದೆ. ಮೇ ಇಪ್ಪತ್ತೆಂಟರಿಂದ ಶಾಲಾ ಕಾಲೇಜುಗಳು ಪುನರಾರಂಭಗೊಳ್ತಾ ಇದ್ದಾವೆ. ಮೇ ಇಪ್ಪತ್ತೆಂಟರಿಂದ ಶಾಲಾ ಕಾಲೇಜುಗಳು ಪುನರಾರಂಭಗೊಳ್ತಾ ಇರೋದ್ರಿಂದ ಪೋಷಕರಿಗೆ ಕೊರೋನಾ ವೈರಸ್ ಬಗ್ಗೆ ಮಾಹಿತಿಯನ್ನು ಕೂಡ ಕೊಡಲೇಬೇಕಾಗಿದೆ. ಖಾಸಗಿ ಶಾಲಾ ಒಕ್ಕೂಟಗಳ ಅಧ್ಯಕ್ಷ ಶಶಿಕುಮಾರ್ ಒಂದಿಷ್ಟು ಮಾಹಿತಿಯನ್ನ ಈಗಾಗಲೇ ಕೊಟ್ಟಿದ್ದಾರೆ. ಖಾಸಗಿ ಶಾಲಾ ಒಕ್ಕೂಟಗಳ ಅಧ್ಯಕ್ಷ ಶಶಿಕುಮಾರ್ ಒಂದಿಷ್ಟು ಈ ಕೊರೋನಾದ ಬಗ್ಗೆನೇ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಜೊತೆಗೆ ನೋಟಿಸ್ ನೀಡುವ ಮೂಲಕ ಪೋಷಕರಿಗೆ ಮಾಹಿತಿ, ಮಕ್ಕಳಿಗೆ ಮಾಸ್ಕ್ ಅನ್ನು ಧರಿಸಿ ಕಳಿಸುವಂತೆ ಸೂಚನೆ, ಶಾಲಾ ಮಕ್ಕಳ ಆರೋಗ್ಯದ ಮೇಲೆ ಕಣ್ಣಿಡ್ಲಿಕ್ಕೂ ಕೂಡ ಸೂಚನೆ, ಇನ್ನು ಕೊರೋನಾ ವೈರಸ್ ಮಾರ್ಗಸೂಚಿ ಪಾಲಿಸಲಿಕ್ಕೂ ಕೂಡ ಸೂಚನೆಯನ್ನ ಕೊಟ್ಟಿದ್ದಾರೆ. ಯಾಕಂದ್ರೆ ಸಣ್ಣ ಮಕ್ಕಳ ಮೇಲೆ ಬೇಗ ಪ್ರಭಾವ ಬೀರುತ್ತೆ ಕೊರೋನಾ. ಯಾಕಂದರೆ ಈ ಹಿಂದೆ ಕೂಡ ಸಾಕಷ್ಟು ಮಕ್ಕಳಿಗೆಲ್ಲ ಸಮಸ್ಯೆ ಆಗಿತ್ತು. ಶೀತ, ನೆಗಡಿ, ಕೆಮ್ಮು, ಜ್ವರ ಬಂದಂಥ ಸಂದರ್ಭದಲ್ಲಿ ಬೇಗ ಅಟ್ಯಾಕ್ ಆಗ್ತದೆ ಅನ್ನುವಂತಹ ಒಂದಿಷ್ಟು ವೈದ್ಯರು ಹೇಳಿರುವಂತಹ ಮಾಹಿತಿ. ಪ್ರತಿಯೊಬ್ಬ ಪೋಷಕರು ಇದನ್ನು ಫಾಲೋ ಮಾಡಲೇಬೇಕು. ಅದ್ರ ಜೊತೆಗೆ ಮನೆಯಲ್ಲಿರುವಂತಹ ವಯೋವೃದ್ಧರು, ಗರ್ಭಿಣಿ ಮಹಿಳೆಯರು, ಬಾಣಂತಿಯರು ಇವರಿಗೂ ಬೇಗ ಅಟ್ಯಾಕ್ ಆಗುವಂತಹ ಸಾಧ್ಯತೆ ಇರ್ತದೆ. ಹಾಗಾಗಿ ಮಕ್ಕಳ ಜೊತೆಗೆ ವಯೋವೃದ್ಧರನ್ನು ಕೂಡ ಇಲ್ಲಿ ಸುರಕ್ಷಿತವಾಗಿ ಕಾಪಾಡಬೇಕಾದಂತಹ ಅನಿವಾರ್ಯತೆ ಇದೆ. ಅದ್ರ ಜೊತೆಗೆ ಗೈಡ್ಲೈನ್ಸ್ ಏನು ಬರುತ್ತಲ್ಲ ಆರೋಗ್ಯ ಇಲಾಖೆಯಿಂದ, ಆ ಮಾಹಿತಿಯನ್ನು ಫಾಲೋ ಮಾಡಬೇಕಾಗ್ತದೆ.
covid ಪತ್ತೆ ಆಗ್ತಾ ಇರೋ ಹಿನ್ನೆಲೆಯಲ್ಲಿ ಶಾಲಾ ಕಾಲೇಜುಗಳು ಪುನಃ ಪ್ರಾರಂಭ ಆಗುತ್ತೆ. ಇಪ್ಪತ್ತೊಂಬತ್ತನೇ ತಾರೀಕಿಂದ ರಾಜ್ಯಾದ್ಯಂತ ಶಿಕ್ಷಣ ಸಂಸ್ಥೆಗಳು ಪ್ರಾರಂಭ ಆಗೋ ಹಿನ್ನೆಲೆಯಲ್ಲಿ ಯಾರೂ ಕೂಡ ಆತಂಕಕ್ಕೆ ಒಳಗಾಗೋದು ಬೇಡ. ಆದರೆ ಮುನ್ನೆಚ್ಚರಿಕೆ ಕ್ರಮ ಏನೇನು ಎಸ್ ಒ ಪಿ ಇದೆ, ಸ್ಟ್ಯಾಂಡರ್ಡ್ ಆಪರೇಟಿಂಗ್ ಪ್ರೊಸೀಜರ್ಸ್, ಅದನ್ನ ತಪ್ಪದೇ ಪಾಲಿಸಬೇಕು. ಈಗಾಗಲೇ ನಮ್ಮ ಸದಸ್ಯ ಶಾಲೆಗಳಿಗೆ ಒಂದು ಮನವಿ ಮಾಡಿದ್ದೇವೆ, ಜಾಗೃತಿಯನ್ನ ತೆಗೆದುಕೊಳ್ಳಿ. ಯಾವುದೇ ಮಕ್ಕಳಿಗೆ ಆ, ಜ್ವರ ಅಥವಾ ಕೆಮ್ಮು ನೆಗಡಿ ಕಂಡು ಬಂದಲ್ಲಿ ಅವರನ್ನ ಐಸೋಲೇಟ್ ಮಾಡೋದು, ಮತ್ತೆ ಪಾಲಕ್ ಪೋಷಕರಿಗೂ ಕೂಡ ಅಷ್ಟೇ ಜವಾಬ್ದಾರಿ ಇರುತ್ತೆ. ತಮ್ಮ ಮನೆಯಲ್ಲಿ ಇಂಥ ಯಾವುದೇ ಸಿಂಪ್ಟಮ್ಸ್ ಬಂದರೂ ಕೂಡ ಅವರನ್ನ ಶಾಲೆಗೆ ಕಳಿಸ್ಬಾರ್ದು. ಸಾಮಾಜಿಕ ಅಂತರವನ್ನ ಆ, ಕಾಯ್ದುಕೊಳ್ಳುವಂಥ ಒಂದು ವ್ಯವಸ್ಥೆ ಇದೀಗ ಏನು ಅನಿವಾರ್ಯತೆ ಇಲ್ಲ. ಆದರೂ ಕೂಡ ಮುನ್ನೆಚ್ಚರಿಕೆ ಕ್ರಮದಲ್ಲಿ ಹೈಜಿನಿಕ್ ಮೆಷರ್ಸ್ ಅನ್ನ ಕಾಪಾಡ್ತಕ್ಕಂಥದ್ದು ಆ, ಶಾಲೆಯ ಕರ್ತವ್ಯವೂ ಆಗತ್ತೆ. ಹಾಗಾಗಿ ಪಾಲಕ್ ಪೋಷಕರು ಯಾವುದೇ ರೀತಿ ಗಾಬರಿಗೆ ಒಳಗಾಗೋದು ಬೇಡ. ಯಾಕೆಂದ್ರೆ ಇದು ಆ ಮಟ್ಟದಲ್ಲಿ covid ಏನು ಹರಡ್ತಾ ಇಲ್ಲ. ಇನ್ನೂ ನಮ್ಮ ಆ, ಶಿಕ್ಷಣ ಇಲಾಖೆ ಜೊತೆಗೆ.